ಪಬ್ಲಿಕಲ್ಲಿ ಮಾತಾಡಿದ್ದಾರೆ. ಮೋದಿರಲ್ಲಿ ಮಾತಾಡಿದ್ದಾರೆ. ಆಮೇಲೆ ಭೂಮಿ ಉಳೋರಿಗೆ ಭೂಮಿ ಕೊಟ್ಟಿದ್ದಾರೆ, ಮನೆ ಇಲ್ದವ್ರಿಗೆ ಸೂರು ಇಲ್ದವ್ರಿಗೆ ಸೂರು ಕೊಟ್ಟಿದ್ದಾರೆ. ಅಪಾರ ಇದೆ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋ ಕೊಡುಗೆ. ಆಗ್ತಾ ಇಲ್ಲ. ಇನ್ನು ಬಿಜೆಪಿ ಇರ್ದು ಹೇಳ್ಬೋದು, ಇಂಥದ್ದು ಮಾಡಿಲ್ಲ ಅಂತ ಹೇಳ್ಬೋದು. ಕಾರ್ಯಕರ್ತರುಗಳಾಗಲಿ ನಮ್ಮ ಕರ್ನಾಟಕ ರಾಜ್ಯ ಜನತೆಗಳು ಕೇಳ್ಕೊಂಡು ಅವರೇನು ಮೈತ್ರಿ ಮಾಡ್ಕೊಂಡಿಲ್ಲ. ಸೊ ಆ ಸತಿ ಒಂದಾರು ಬಂದಿದ್ದು, ಅದು ಒಂದು ಬರ್ದೇ ಹೋಗುತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂದ್ಬಿಟ್ಟು. ನಾವು ಗೋವಿಂದರಾಜನ ವಿಧಾನಸಭಾ ಕ್ಷೇತ್ರದಲ್ಲಿ ವಾಸ್ತಾ ಇದ್ದೀವಿ.
2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಕುರಿತು ನಿಮ್ಮ ಅಭಿಪ್ರಾಯ ಏನು?
ಈಗ BJP JDS ಮೈತ್ರಿ ಮಾಡ್ಕೊಂಡಿರೋದು ಅವ್ರ ಕಾರ್ಯಕರ್ತರುಗಳಾಗಲಿ ನಮ್ಮ ಕರ್ನಾಟಕ ರಾಜ್ಯ ಜನತೆಗಳು ಕೇಳ್ಕೊಂಡು ಅವರೇನು ಮೈತ್ರಿ ಮಾಡ್ಕೊಂಡಿಲ್ಲ. ಹಾಗಾಗಿ ಏನು ನಮ್ಮ ಕರ್ನಾಟಕ ಜನತೆಗಳು ಆ ಮೈತ್ರಿಗೆ ಏನು ಒಲವು ಕೊಡ್ತಾ ಇಲ್ಲ. ಹಂಗಾಗಿ ಅವ್ರ ಮೈತ್ರಿ ಏನು ಅಷ್ಟೊಂದೇನು ಎಫೆಕ್ಟ್ ಏನು ಆಗೋದಿಲ್ಲ ಸರ್. ಕರ್ನಾಟಕ ರಾಜ್ಯದಲ್ಲಿ ಏನು ಅವ್ರದ್ದೇನು ಆಗೋದಿಲ್ಲ. ಲಾಸ್ಟ್ ಟೈಮ್ ಕಾಂಗ್ರೆಸ್ ಅವರು JDS ಅವ್ರು ಮೈತ್ರಿ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಹೋದ ಆ ಸತಿ ಒಂದಾರು ಬಂದಿದ್ದು, ಅದು ಒಂದು ಬರ್ದೇ ಹೋಗುತ್ತೆ. ಸುದೀರ್ಘವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಾರ್ಟಿ MP ಬರೋ ಚಾನ್ಸ್ ಇದೆ ಕರ್ನಾಟಕದಲ್ಲಿ ಸರ್.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ, ಯಾರ ಗೆಲುವನ್ನು ನೀವು ಬಯಸ್ತೀರಾ?
ಸರ್, ನನ್ನ ಮತ ಯಾರಿಗೆ ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಸರ್. ಏಕೆ ಕಾಂಗ್ರೆಸ್ ಪಾರ್ಟಿ ಅಂದರೆ ನಮ್ಮ ತಾತ ನಮ್ಮ ಅಜ್ಜಿರೆಲ್ಲ ಅವತ್ತಿದ್ದ ಕಷ್ಟದಲ್ಲಿದ್ದವ್ರಿಗೆಲ್ಲ ಹಸಿವು ಮುಕ್ತ ರಾಜ್ಯ ಮಾಡಿದ್ದಾರೆ. ಆಮೇಲೆ ಭೂಮಿ ಉಳೋರಿಗೆ ಭೂಮಿ ಕೊಟ್ಟಿದ್ದಾರೆ, ಮನೆ ಇಲ್ದವ್ರಿಗೆ ಸೂರು ಇಲ್ದವ್ರಿಗೆ ಸೂರು ಕೊಟ್ಟಿದ್ದಾರೆ, ಬಡವರ ಪರ ಕಾರ್ಯ ಬಡವರ ಪರ ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಪಾರ್ಟಿ. ಇವತ್ತು ನಾವೇನು ಇವತ್ತು ದೇಶದಲ್ಲಿ ಓಡಾಡ್ತಾ ಇದ್ದೀವಿ, ಇವತ್ತೇನು ಇದ್ದೀವಿ, ಅದ್ರ ಬಗ್ಗೆ ಎಲ್ಲ ಏನು ಮಾಡಿದ್ದಾರೆ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋ ಕೊಡುಗೆ ಅಪಾರ ಇದೆ. ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋ ಕೊಡುಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ಇನ್ನು BJP ಇರ್ದು ಹೇಳ್ಬೋದು, ಇಂಥದ್ದು ಮಾಡಿಲ್ಲ ಇಂಥದ್ದು ಮಾಡಿಲ್ಲ ಅಂತ ಹೇಳ್ಬೋದು. ಕಾಂಗ್ರೆಸ್ನವ್ರದ್ದು ಸಿಕ್ಕಾಪಟ್ಟೆ ಕೊಡುಗೆ ಇದೆ, ಅವ್ರು ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಕೊಡುಗೆ ಕೊಟ್ಟಿದ್ದಾರೆ ಸರ್. ಹಾಗೆ ಕಾಂಗ್ರೆಸ್ಸೇ ಇರಲಿ ಅಂತ ನಮ್ಮ ಅಭಿಪ್ರಾಯ ಸರ್. ಕಾಂಗ್ರೆಸ್ಸೇ ಬರಬೇಕು ಸರ್.
ಸಾಮಾನ್ಯ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಾಯಕ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರ, ನರೇಂದ್ರ ಮೋದಿ ಅವರ?
ರಾಹುಲ್ ಗಾಂಧಿ ಸರ್. ರಾಹುಲ್ ಗಾಂಧಿ ಯಾಕೆ ನೀವು ನೋಡ್ತಾ ಇದ್ದೀರಾ, ಮಾಧ್ಯಮದ ನೀವೇ ತೋರಿಸ್ತಾ ಇದ್ದೀರಾ, ದೇಶಕ್ಕೋಸ್ಕರ ಯಪ್ಪ ಪ್ರತಿನಿತ್ಯ ಎಲ್ಲೆಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ರೈತರ ಪರ ನಿಂತ್ಕೊಂತಾರೆ, ಬಡವ್ರ ಪರ ಬಂದು ನಿಂತ್ಕೊಂತ ಇದ್ದಾರೆ. ನಿಮ್ಮ ಮೀಡಿಯಾಗಳು ನೀವು ಹೇಳಿ, ನಿಮ್ಮ ಮೀಡಿಯಾಗಳು ನಮ್ಮ ಥರ ನೋಡಿ, ನಾವೊಬ್ಬ ಸಾಮಾನ್ಯ ಜನ ಸರ್, ನಮ್ಮ ಥರ ಮೀಡಿಯಾಗೆ ಎಲ್ಲರೂ ಬಂದು ಬೈಟ್ ಕೊಟ್ಟಿದ್ದಾರಾ, ಬಂದು ಎಲ್ಲರೂ ಮಾತಾಡಿದಾರಾ? ರಾಹುಲ್ ಗಾಂಧಿ ಎಷ್ಟು ಕಡೆ ಮಾತಾಡಿದ್ದಾರೆ, ನಿಮ್ಮ ಪ್ರೆಸ್ ಮೀಟ್ ಮಾಡಿದ್ದಾರೆ, ಎಷ್ಟು ಕಡೆ ಮಾತಾಡಿ ಪಬ್ಲಿಕಲ್ಲಿ ಮಾತಾಡಿದ್ದಾರೆ. ಮೋದಿರು ಎಲ್ಲಿ ಮಾತಾಡಿದ್ದಾರೆ? ಜನನಾಯಕ ಯಾರು ಅಲ್ಲಿಗೆ ಗೊತ್ತಾಗುತ್ತಿಲ್ಲ. ಅವರು ಒಳ್ಳೆ ಒಂದು ಇದ್ರಲ್ಲಿ ಕುತ್ಕೊಂಡು ಮಾತಾಡೋದಲ್ಲ ಸರ್, ಪಬ್ಲಿಕ್ ಬರಬೇಕು, ಜನ ಕಷ್ಟ ಸುಖ ಏನು ವಿಚಾರಿಸ್ಬೇಕು, ತಿಳ್ಕೊಳ್ಬೇಕು. ಈಗ ರಾಹುಲ್ ಗಾಂಧಿಯವರು ಇದರಿಂದ ಕನ್ಯಾಕುಮಾರಿ ಕಾಶ್ಮೀರ ಪಾದಯಾತ್ರೆ ಏನು ಭಾರತ್ ಜೋಡೋ ಏನಕ್ಕೆ ಮಾಡಿದ್ರು ಸರ್? ಹೋಗ್ಲಿ, ಅವ್ರದ್ದೇನಿದೆ ಸರ್ ಕೊಡುಗೆ? ಏನೋ ಭಾರತ್ ಜೋಡೋ ಮಾಡಿದಾಗ BJPರೆಲ್ಲ ಅವ್ರ ಬಗ್ಗೆ ಏನೇನೋ ಕೆಟ್ಟದಾಗೆಲ್ಲ ಮಾತಾಡಿದ್ರು. ಹೋಗ್ಲಿ, ಅವ್ರದ್ದೊಂದು ಎಲ್ಲರೂ ನಮ್ಮ ಕರ್ನಾಟಕ ಒಂದು ಸುತ್ತ ಕೇಳಿ ಸರ್ ಹೋಗಿ, ಅಲ್ವರಾ? ಅಂತ ನಾಯಕ ಬೇಕು, ರಾಹುಲ್ ಗಾಂಧಿ ಅಂತ ನಾಯಕರು ನಮ್ಮ ಕರ್ನಾಟಕ ಎಲ್ಲ ಇಂಡಿಯಾಗೆ ಬೇಕು ಸರ್ ಅವರು.
ಗೆದ್ದಂಥ ನಾಯಕರಿಗೆ ಅಭಿವೃದ್ಧಿಯ ಕುರಿತು ನಿಮ್ಮ ಸಂದೇಶ ಏನು?
ಸರ್, ಈಗ ಅಭಿವೃದ್ಧಿ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಅಭಿವೃದ್ಧಿ ಆಗಿದ್ದು, ಈಗ ಎಲ್ಲ ನೆಲ ಕಚ್ಬಿಟ್ಟಿದೆ. ಈ ಕಾಂಗ್ರೆಸ್ ಸರ್ಕಾರ ಬಂದ್ರೇ ಅದೆಲ್ಲ ಅಭಿವೃದ್ಧಿ ಆಗೋಕ್ಕಾಗೋದು. ಈಗ ಮೋದಿ ಸರ್ಕಾರ ಇದೇನು ಅಭಿವೃದ್ಧಿ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದರೆ ಎಲ್ಲಿ ನೆಲೆಗುದ್ದಿ ಬಿದ್ದಿದೆ, ಎಲ್ಲೆಲ್ಲಿ ಕೆಲಸ ಪೆಂಡಿಂಗ್ ಇದೆ, ಅವರ ಇದ್ದಿದ್ದ ಕಾಲದಲ್ಲಿ ಅಭಿವೃದ್ಧಿ ಆಗಿರೋದು. ಈ ಕಾಂಗ್ರೆಸ್ ಸರ್ಕಾರ ಬಂದರೆ ಇನ್ನೂ ತುಂಬ ದೇಶಾದ್ಯಂತ ಅಭಿವೃದ್ಧಿ ಆಗುತ್ತೆ ಸರ್ ಇವಾಗ.